ನೋಡಿ, ಆ ಕೃತಿಯನ್ನು ನೀವು ಒಳಗೆ ಓದ್ತಾ ಹೋದರೆ ಅಲ್ಲಿ ಆ ಕ್ರಿಶ್ಚಿಯಾನಿಟಿಗೆ ಅಥವಾ ಬೇರೆ ಕಡೆಗೆ ಮತಾಂತರ ಆದರೆ ಹೇಗೆ ಆಗುತ್ತೆ ಅಂತ ಹೇಳೋದ್ರಿಂದ ಮರಿಯಪ್ಪನ ಮಗ ಜವರಪ್ಪ ಮೈಕಲ್ ಜಾಕ್ಸನ್ ಆಗ್ತಾನೆ, ಮರಿಯಮ್ಮ ಮೇರಿಯಮ್ಮ ಆಗ್ತಾರೆ, ಪುಟ್ಟಪ್ಪ ಪ್ಯಾಟ್ರಿಕ್, ಲಲಿತಾ ಲೂರ್ದಮ್ಮ, ಬಸವ ಬೆಂಜಮಿನ್, ಹೀಗೆ ಆಗ್ತಾ ಹೋದರೂ. ಈ 12 ಕಾದಂಬರಿಗಳನ್ನು ಓದಿದ ಮೇಲೆ ನಾನು ಮತ್ತು ಅನುಪಮ ಪ್ರಸಾದ್ ಅವರು ಮಾತಾಡಿದಾಗ, ಅನುಪಮ ಪ್ರಸಾದ್ ಅವರು ಮತ್ತು ನಾವು ಪರಸ್ಪರ ಹೀಗೆ ಹೇಳಿಕೊಂಡು, ಏನು ಅಂದರೆ, ಇದು ಈ ಟ್ರಸ್ಟಿಗಳ ಹತ್ರ ಯಾರ ಹತ್ರ ಮಾತಾಡೋ ಮೊದಲು ಮೇಡಮ್ಮು ಮತ್ತು ನಾವಿಬ್ಬರು ಪರಸ್ಪರ ಮಾತಾಡಿಕೊಂಡು ಕೊನೆಗೆ ಏನು ನಿರ್ಣಯ ಮಾಡಿದ್ರು ಅಂದರೆ, ನಾವು ಇನ್ನೊಮ್ಮೆ ಜಾಲ್ಗಿರಿ ಮತ್ತು ಅಟ್ರಾಸಿಟಿಯನ್ನು ಓದಿ ಯಾವುದಾದ್ರೂ ಒಂದನ್ನೇ ಆಯ್ಕೆ ಮಾಡಲಿಕ್ಕೆ ಆಗುತ್ತಾ ಅಂತ ನೋಡೋಣ ಅಂತ ನಾವು ಮಾತಾಡಿಕೊಂಡ್ರು. ಆಮೇಲೆ ಎರಡರನ್ನು ಓದಿದ ಮೇಲೆ ನಮಗಿಬ್ಬರಿಗೂ ಒಂದೇ ರೀತಿಯಲ್ಲಿ ಅನಿಸಿದ್ದೇನು ಅಂತ ನಾನು ಹೇಳಬೇಕು, ಯಾಕಿದು ಎರಡು ಪ್ರಶಸ್ತಿ ಕೃತಿಗಳನ್ನು ಆರಿಸಿಕೊಂಡೆವು ಅಂತ. ಒಂದು ಕಾಲಘಟ್ಟದ ನಿರಂತರ ಪ್ರವಾಹದ ಎರಡು ಹಂತಗಳನ್ನು ಈ ಎರಡು ಕೃತಿಗಳು ಹೇಳ್ತವೆ ಅಂತ ನಮಗನ್ಸಿತ್ತು. ಅಂದರೆ ಸ್ವಾತಂತ್ರ್ಯ ಪೂರ್ವದಿಂದ ಒಂದು ಶೋಷಿತ ದಲಿತ ಮತ್ತು ಜಾತಿಯ ಹಿನ್ನೆಲೆಯಲ್ಲಿ ಬಂದಂತಹ ಅಂಶಗಳುಳ್ಳ ಒಂದು ಜನವರ್ಗವನ್ನು ಮತ್ತು ಅದರ ಅನುಭವವನ್ನು ಮತ್ತು ಹಳ್ಳಿ ನಗರೀಕೃತವಾಗುವ ಹಿನ್ನೆಲೆಯಲ್ಲಿ ಇದ್ದಂಥ ನೆಲೆಗಳನ್ನು ಮತ್ತು ಅದರ ಆದರ್ಶಗಳನ್ನು ಜಾಲ್ಗಿರಿ ಒಂದು ರೀತಿಯಲ್ಲಿ ತನ್ನದೇ ಆದ ಒಂದು ರೀತಿಯಲ್ಲಿ ಅದು ಪರಿಭಾವಿಸಿದರೆ, 89ನೇ ಇಸ್ವಿಯಲ್ಲಿ ಈ ಅಟ್ರಾಸಿಟಿ ಆ್ಯಕ್ಟ್ ಅಂತ ಬಂತಲ್ಲ, ಅದರ ನಂತರದ ಈ ಬದಲಾದ ಒಂದು ಪರಿಸರದ ವಾಸ್ತವವನ್ನು ಮತ್ತು ಆದರ್ಶವನ್ನು ಅಟ್ರಾಸಿಟಿ ಪರೀಕ್ಷೆ ಮಾಡ್ತದೆ ಅಂತ ಅನಿಸಿತ್ತು. ಅಂದರೆ ಈ ಎರಡು ಕಾದಂಬರಿಗಳನ್ನು ಒಂದು ದೃಷ್ಟಿಯಲ್ಲಿ, ಅಂದರೆ ನಿಜವಾಗಿ ಹಾಗೆ ಅಂತಲ್ಲ, ಬಟ್ ಒಂದು ದೃಷ್ಟಿಯಲ್ಲಿ ಇದು ಒಂದೇ ಕಥಾನಕದ ಎರಡು ಭಾಗಗಳಾಗಿಯೂ ನೋಡಲಿಕ್ಕೆ ಸಾಧ್ಯ ಇದೆ ಅಂತ ನಮಗೆ ಅನಿಸಿತು ಅದನ್ನು ನೋಡುವಾಗ. ಹಾಗಿರುವಾಗ ಒಂದೇ ಅನುಭವದ ಎರಡು ಮುಖಗಳನ್ನು, ಎರಡು ಸಾಧ್ಯತೆಗಳನ್ನು, ಎರಡು ನೆಲೆಗಳನ್ನು ಹೇಳುವ ಎರಡು ಕೃತಿಗಳು ಸಮಾನವಾಗಿ ಇದ್ದಾಗ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಿ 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 ಕೊನೆಗೆ ನಾವು ಇದು ಎರಡನ್ನಕ್ಕೂ ಕೊಡೋಣ ಅಂತ ಒಂದು ಪ್ರಪೋಸಲ್ ಮಾಡೋದು ಅಂತ ನಾನು ಮತ್ತು ಮೇಡಮ್ ಅವರು ನಿರ್ಣಯ ಮಾಡಿಕೊಂಡು ಅದಕ್ಕೆ ಆವಾಗ ಆ ರೀತಿಯಲ್ಲಿ ನಾವು ಅದನ್ನು ಸೂಚನೆ ಮಾಡಿದ್ವು, ಎರಡರನ್ನು ಮಾಡಬೇಕು ಅಂತ. ಆಮೇಲೆ ನಮಗೂ ಒಂದು ಮಾತು ಖಂಡಿತ ಆವಾಗ ಏನು ಅಂದರೆ, ಕೆಲವು ಸಲ ಪ್ರಶಸ್ತಿಯನ್ನು ಹಂಚಿಕೊಳ್ಳೋದು ಅಂಥ ದೊಡ್ಡ ತಪ್ಪು ಅಂತ ನನಗೆ ಅನಿಸೋದಿಲ್ಲ. ಸಮಾನವಾಗಿರುವ ಕೆಲವು ಸಾಮಾಜಿಕ ಸಂದರ್ಭ ನಮಗೆ ಕನ್ನಡಕ್ಕೆ ಮೊತ್ತ ಮೊದಲಾಗಿ ಬಂದಂತಹ ಜ್ಞಾನಪೀಠ ಪ್ರಶಸ್ತಿಯನ್ನೇ ಕುವೆಂಪು ಅವರು ಇನ್ನೊಬ್ಬರ ಜೊತೆ ಇಬ್ಬರಿಗೆ ಹಂಚಿಕೊಟ್ಟಿದ್ದಾರೆ. ಅದನ್ನು ಇಂಥ ಸಂದರ್ಭಗಳು ಇಲ್ಲ ಅಂತಲ್ಲ, ದೊಡ್ಡ ಮಟ್ಟದಲ್ಲಿ ಅದು ಆಗೋದರಿಂದ ನಾವು ಈ ವಾದವನ್ನು ಹೇಳಿಕೊಂಡು ಹೇಳಿದು ಕೊನೆಗೆ ಅವರು ಅದಕ್ಕೆ ಪ್ರಶಸ್ತಿ ಟ್ರಸ್ಟಿನ ಯಾವ ಸದಸ್ಯರು, ಅಧ್ಯಕ್ಷರಾಗಲಿ ಅಥವಾ ಯಾರೇ ಆಗಲಿ, ಯಾವ ರೀತಿಯ ಆಕ್ಷೇಪವನ್ನು ನಾವು ಹೇಳಿದ್ದ ಕೇಳಲಿಲ್ಲ ಮತ್ತು ಇದರಲ್ಲಿ ಯಾವ ರೀತಿಯ ಹಸ್ತಕ್ಷೇಪವೂ ಇರಲಿಲ್ಲ. ಮತ್ತು ಅವರು ಹೇಳಿರೋದ ಪ್ರಕಾರವೇ ನಾವು ಅದನ್ನು ಒಂದು ಸೀಲ್ನಲ್ಲಿ ಹಾಕಿ ಅವರಿಗೆ ಕೊಟ್ಟು ಅವರು ಅದರ ಕ್ರಮದಲ್ಲಿ ಓಪನ್ ಮಾಡಿಕೊಂಡು ಮಾಡಿದರು. ಉಳಿದ ಮೂರು ಕೃತಿಗಳು ಯಾವುದಂತ ಹೇಳಬೇಕು ಅಂತ ಹೇಳಿದರು. ಅದನ್ನು ಹೇಳಿದ್ವು ನಾವು, ಯಾಕಂದರೆ ಅದು ಒಂದು ರೀತಿಯಲ್ಲಿ ರೆಕಗ್ನಿಷನ್ ಮಾಡೋ ಕ್ರಮ ಅಂತ ಇರುತ್ತೆ ಅಂತ ಹೇಳುವ ಕ್ರಮದಲ್ಲಿ. ಇದಕ್ಕೆ ಜಾಲ್ಗಿರಿಗೆ ರವಿಕುಮಾರ್ ನೀಹ ಅವರು ಭಾಳ ಉಪಯುಕ್ತವಾದಂಥ ಮತ್ತು ಭಾಳ ಭಾಳ ಅರ್ಥಪೂರ್ಣವಾದಂಥ ಒಂದು ಮುನ್ನುಡಿಯನ್ನು ಕೂಡ ಬರೆದಿದ್ದಾರೆ. ಅದು ನಿಮಗೆ ಓದ್ದವರಿಗೆ ಗೊತ್ತೇ ಇದೆ. ನನಗೇನು ಅಂದರೆ, ಈಗ ತುಂಬಾಡಿ ರಾಮಯ್ಯ ಅವರ ಮಣೆಗಾರ, ಆಮೇಲೆ ಅದೀಗ ಎರಡು ಒತ್ತಿಗೆ ಸೇರಿದೆ ಮುತ್ತಿನ ಜೋಳ ಅಂತ ಹೇಳೋದು. ಇದರ ಮೊದಲಿನ ಕಾದಂಬರಿ, ಅವರ ಪ್ರಥಮ ಕಾದಂಬರಿ ಓದೋ ರಂಗ ಅಂತ ಒಂದಿದೆ. ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಅದು ಮಲೆ ರಂಗ ಅಂತ ಹೇಳೋನು ಅವನು ಮೊದಲ ಅಕ್ಷರಾಭ್ಯಾಸ ಪಡೆದಿದ್ದರಿಂದ ಅವನಿಗೆ ಓದೋ ರಂಗ ಅಂತ ಹೇಳೋ ಒಂದು ಹೆಸರು ಬಂತು. ಈಗ ನೀವು ಮಣೆಗಾರ ಪುಸ್ತಕವನ್ನು ಓದಿದವರಿಗೆ ಈ ಓದೋ ರಂಗದಲ್ಲಿ ಅದರ ಮುಂದುವರಿದ ಭಾಗ ಮತ್ತು ಅದು ಜೀವನ ಚರಿತ್ರೆಯ ರೂಪದಲ್ಲಿದ್ದರೆ ಇದು ಬೇರೆ ರೀತಿಯಲ್ಲಿ ಅದು ಸೃಜನಾತ್ಮಕತೆಯನ್ನು ಪಡೆಯುವಂಥ, ಸೃಜನಶೀಲತೆಯನ್ನು ಪಡೆಯುವಂಥ ಇನ್ನೊಂದು ಮುಖವನ್ನು ಅದು ತೋರಿಸಿಕೊಡ್ತಾ ಇದೆ. ಇದು ಒಂದು ರೀತಿಯಲ್ಲಿ ಜಾಲ್ಗಿರಿ, ಆದರೆ ಇನ್ನೊಂದು ರೀತಿಯ ಮುಂದುವರಿದ ಒಂದು ಮುಖ ಅಂತ. ಅಂದರೆ ಈಗ ನಾವು ಸಾಹಿತ್ಯ ಮೀಮಾಂಸೆಯ ಮಾತನ್ನು ಎತ್ತಿದ್ದಾರೆ ಅವರು, ಯಾರು BM Hanif ಅವರು ಮೊದಲಿಗೆ. ಆದ್ದರಿಂದ ಹೇಳ್ತಾ ಇರೋದು, ಈ ಇಮ್ಯಾಜಿನೇಷನ್ನಲ್ಲಿ ಪ್ರೈಮರಿ ಮತ್ತು ಸೆಕೆಂಡರಿ ಅಂತ ಎರಡು ಇಮ್ಯಾಜಿನೇಷನನ್ನು ಯಾವಾಗ ಕೋಲ್ರಿಜ್ ಮಾಡಿದ್ನೋ ಅದರ ಮೇಲೆ ಜಗತ್ತು, ಅದರ ಸಾಹಿತ್ಯದ ಯಾವುದೇ ಸಾಹಿತ್ಯ ಇದಾದರೂ ಕೂಡ ಅದು ಒಂದು ಇಮ್ಯಾಜಿನೇಷನ್, ಅಂದರೆ ಒಂದು ಪ್ರತಿಭಾ ವಿಲಾಸದ ಸ್ವರೂಪವನ್ನು ಅದರ ನಿರ್ಣಯ ಮಾಡುತ್ತೆ ಅಂತ ಹೇಳುವ ರೀತಿಯಲ್ಲಿ ಇತ್ತು. ಆದ್ದರಿಂದ ಒಂದು ಅಖಂಡವಾದ ಅನುಭವಕ್ಕೆ ಹಲವು ಮುಖಗಳು, ಹಲವು ಸಾಧ್ಯತೆಗಳು ಇರ್ತವೆ. ಆದ್ದರಿಂದಲೇ ಒಂದು ಕೃತಿ ಬಂದಾಗ ಒಂದು ಬಹಳ ಬಲಿಷ್ಠವಾದ ಅನುಭವ ಎಲ್ಲ ರೀತಿಯಲ್ಲಿಯೂ ಮುಗಿದು ಹೋಗೋದಿಲ್ಲ ಅಂತ ಹೇಳೋದನ್ನು ನಾವು ಮರಿಬಾರದು. ಯಾಕಂದರೆ ನೋಡಿ, ಒಂದು ರಾಮಾಯಣ ಬಂದ ಮೇಲೆ ಹಲವು ರಾಮಾಯಣಗಳು ಬರಬೇಕಾಯಿತು, ಒಂದು ಮಹಾಭಾರತ ಬಂದ ಮೇಲೆ ಹಲವು ಮಹಾಭಾರತಗಳು ಬರಬೇಕಾಯಿತು. ಮೂಲ ಕೃತಿ ಒಂದಿದ್ದರೂ ಕೂಡ ಬೇರೆ ಬೇರೆ ಕಾಲದ ಅನುಭವಗಳು ಅದಕ್ಕೆ ಸೇರ್ತಾ ಇದ್ದಾಗ ಅದರ ಹೊಸ ಆಯಾಮಗಳು, ಹೊಸ ಡೈಮೆನ್ಷನ್ಗಳನ್ನು ಅದು ಪಡಿತವೆ. ಆದ್ದರಿಂದ ಈ ಮಾಯಾನಗರಿ ಅಂತ ಯಾವುದು ಹೇಳ್ತಾ ಇದೆ ಓದೋ ರಂಗ ಕೃತಿ, ಅದರಲ್ಲಿ ಅದೆಲ್ಲ ಕರಗಿ ಹೋಗಿ ಅಲ್ಲಿ ಬೇರೆ ರೀತಿಯಲ್ಲಿ. ಆದರೆ ಇಲ್ಲಿ ನೋಡಿ, ನಾನು ಒಂದು ಮಾತು ನನಗೆ ನೆನಪಿರೋದು, ಅವನ ಹೆಸರು ಏನು ಅಂದರೆ, ನಾನು ಓದೋ ರಂಗ ಕೃತಿಯಿಂದ ಹೇಳ್ತಾ ಇದ್ದೇನೆ, ಬೂಸಿ ನಾಗಪ್ಪ ಅಂತ. ಅವನು ಸಿಟ್ಟಾದರೆ ಈರಭದ್ರ, ಲಂಗೋಟಿ ತೊಟ್ಟರೆ ಗಾಂಧಿ ಮಹಾತ್ಮರ ಹಿಂಬಾಲಕ, ಎರಡು ಬಿಟ್ಟರೆ ಸುಡುಗಾಡು ಸಿದ್ಧ, ಅವನ ವೇಷ ನೋಡಿದವರು ಭಾವಕ್ಕೆ ಬಕುತಿಗೆ ಬದಲಾಗುತ್ತದೆ ಅಂತ ಒಂದು ಮಾತಿರುತ್ತೆ. ಅಂದರೆ ಈ ಭಾವಕ್ಕೆ ಬಕುತಿಗೆ ನೋಡುವ ಕ್ರಮಕ್ಕೆ ಸಂದರ್ಭಕ್ಕೆ ಈ ಬದಲಾಗುವ ಜೀವನಾನುಭವಗಳ ಹಲವು ಸತ್ಯಗಳನ್ನು ಕಾಣಿಸುವ ಒಂದು ಈ ಕಥನಾತ್ಮಕ ಗುಣ ಇದೆಯಲ್ಲ, ಯಾವುದು ಮಣೆಗಾರದಲ್ಲಿ ಕಂಡಿತು, ಅದು ಕೂಡ ಇಲ್ಲಿ ಮುಂದುವರೆದಿದೆ ಅಂತ ನನಗೆ ಭಾಳ ಇದನ್ನು ರವಿಕುಮಾರ್ ನೇಹಾ ಅವರು ಕೂಡ ಇದನ್ನು ಹೈಲೈಟ್ ಮಾಡಿದ್ದಾರೆ. ಆದರೂ ನಾನೊಮ್ಮೆ ಇದನ್ನು ಹೇಳಬೇಕು ನಿಮ್ಮ ಗಮನಕ್ಕೆ ಅದು ಬರೋದ್ರಿಂದ. ಈ ಜಾಲ್ಗಿರಿಯಲ್ಲಿರುವಂಥ ಒಂದು ಮತಾಂತರದ ಅಂಶವನ್ನು ಒಂದು ಮಾತ್ರ ಹೇಳ್ತೇನೆ, ಉಳಿದದ್ದನ್ನು ಮೇಡಮ್ ಹೇಳ್ತಾರೆ. ಈಗ ನೋಡಿ, ಆ ಕೃತಿಯನ್ನು ನೀವು ಒಳಗೆ ಓದ್ತಾ ಹೋದರೆ ಅಲ್ಲಿ ಆ ಕ್ರಿಶ್ಚಿಯಾನಿಟಿಗೆ ಅಥವಾ ಬೇರೆ ಕಡೆಗೆ ಮತಾಂತರ ಆದರೆ ಹೇಗೆ ಆಗುತ್ತೆ ಅಂತ ಹೇಳೋದ್ರಿಂದ, ಮರಿಯಪ್ಪನ ಮಗ ಜವರಪ್ಪ ಮೈಕೆಲ್ ಜಾಕ್ಸನ್ ಆಗ್ತಾನೆ, ಮರಿಯಮ್ಮ ಮೇರಿಯಮ್ಮ ಆಗ್ತಾರೆ, ಪುಟ್ಟಪ್ಪ ಪ್ಯಾಟ್ರಿಕ್, ಲಲಿತಾ ಲೂರ್ದಮ್ಮ, ಬಸವ ಬೆಂಜಮಿನ್, ಹೀಗೆ ಆಗ್ತಾ ಹೋದರೂ ಆ ಸತ್ಯದ ಒಂದು ವ್ಯಾಖ್ಯಾನ ಇದೆಯಲ್ಲ. ಇವತ್ತು ತುಂಬ ಜನ ಈ ಕ್ರಿಶ್ಚಿಯಾನಿಟಿಗೆ ಅದಕ್ಕೆ ಇದಕ್ಕೆ ಬದಲಾದದ್ರ ಬಗ್ಗೆ ತುಂಬ ಮಾತಾಡ್ತಾರೆ. ಇಲ್ಲಿ ಒಂದು ಮಾತು ಬರುತ್ತೆ ಈ ಕಾದಂಬರಿಯಲ್ಲಿ, ಏನು ಅಂದರೆ ಕಡುಕಪ್ಪಾದ ಮೈಕೆಲ್ ಜಾನ್ಸನ್ನ ಬಗ್ಗೆ ಅವರು ಹೇಳೋದು ಇಲ್ಲಿ, ಈ ಮಾರಾಯನ ಮೂಲ ಮೆಟ್ಟೊಲಿಯೋ ಕುಲಕಸುಬು ಎಂದು ಹೇಳೋರಲ್ಲ, ತಾನು ಮೆಟ್ಟೊಲಿದು ಹೊಟ್ಟೆ ಹೊರ್ಕೊತ್ತವರಲ್ಲ ಅಂತ ಅವನು ಹೇಳ್ತಾನೆ. ಈ ಸತ್ಯವನ್ನು ಈ ಕೃತಿ ಹಲವು ರೀತಿಗಳಲ್ಲಿ ಕಾಣಿಸ್ತದೆ, ಹಲವು ಪಾತ್ರಗಳ ಮೂಲಕ ಅದನ್ನು ಕಟ್ಟಿಕೊಳ್ಳುತ್ತದೆ. ಆಮೇಲೆ ಬೇರೆ ಬೇರೆ ರೀತಿಯ ಅನುಭವಗಳಿದ್ದಾವೆ ಹಿಂದಿನ ಕಾದಂಬರಿಯಲ್ಲಿಯೂ ಇದರ ಕಾದಂಬರಿಯಲ್ಲಿಯೂ ಇದು ಇದೆಯಾ. ಅದನ್ನೇ ರವಿಕುಮಾರ್ ಏನು ಹೇಳಿದರು ಅಂದರೆ ಕೂಡು ಕಥನ ಅಂತ ಹೇಳಿದ್ರು. ಅದನ್ನು ದೇವನೂರು ಮಹಾದೇವ ಸಂಬಂಧ ಅನ್ನೋದೇ ದೊಡ್ಡದು ಕನ ಅಂತ ಹೇಳ್ತಾರೆ ಇದರಲ್ಲಿ, ಯಾವುದರಲ್ಲಿ, ಕುಸುಮಬಾಲೆಯಲ್ಲಿ. ಅಂದರೆ ಒಂದು ಜೀವನದ ಪ್ರೀತಿ, ಆ ಬೀದಿ ಪಾಲಾದ ಬಿದಿರಮ್ಮ ಇದ್ದಾಳಲ್ಲ, ಅವಳ ಜೊತೆ ಜೀವನ ಸಾಗಿಸಿದ ವಿದುರನಾದ ಒಂಟೆಪ್ಪ, ಇಲ್ಲೆಲ್ಲ ಕಾಣುವಂಥ ಜೀವನ ಪ್ರೀತಿ ಮತ್ತು ಜೀವನದ ಶಕ್ತಿ, ಇವುಗಳನ್ನು ಬಹಳ ಚೆನ್ನಾಗಿ ಈ ಕಾದಂಬರಿ ಹೇಳಿಕೊಟ್ಟಿದೆ. ಮತ್ತು ಒಂದು ಕಾಲದ ಅಖಂಡ ಅನುಭವವನ್ನು ಇದನ್ನು ನಾನು ಹೇಳ್ಬೋದಾ ಹೇಳ್ಬಾರ್ದ ಅಂತ ಗೊತ್ತಿಲ್ಲ. ಇದೇನು ಅಂದರೆ ಇಲ್ಲಿ ಯಾರು ಮುಖ್ಯರಲ್ಲ, ಇಲ್ಲಿ ಯಾರು ಅಮುಖ್ಯರಲ್ಲ ಅಂತ ನಾವು ಕುವೆಂಪುನ ನೆನಪಿಸ್ಕೊಳ್ತೇವಲ್ಲ, ಆ ಥರ ಇಲ್ಲಿರುವ ಪಾತ್ರಗಳು ಯಾರು ಮುಖ್ಯರಲ್ಲ ಯಾರು ಅಮುಖ್ಯರಲ್ಲದ ರೀತಿಯಲ್ಲೇ ಅದು ಎಲ್ಲವನ್ನು ಕಂಡುಕೊಂಡು ಹೋಗುತ್ತೆ. ಇನ್ನೂ ಒಂದು ನನಗೆ ಅನಿಸೋದೇನು ಅಂದರೆ, ಜಾಲ್ಗಿರಿಯಲ್ಲಿರುವ ಸೂಕ್ಷ್ಮವಾದ ವಿವರಣೆ ಇದೆಯಲ್ಲ, ಒಂದು ಭಾಷೆಯ ಶಕ್ತಿಯ, ಸ್ಥಳೀಯ ಭಾಷೆಯನ್ನು ಅವರು ಉಪಯೋಗಿಸಿಕೊಳ್ಳುವ ಶಕ್ತಿ, ಅದು ಒಂದು ಚಿತ್ರವನ್ನು ಕಣ್ಣ ಮುಂದೆ ಕಟ್ಟಿಕೊಡುತ್ತೆ. ಅದು ಅವರ ಬರವಣಿಗೆಯ ಮಣೆಗಾರದಿಂದಲೇ ಎಲ್ರಿಗೂ ಗೊತ್ತಿರುವಂಥದ್ದು. ಅದು ಅವರ ಕಟ್ಟಿಕೊಡುವ ಈ ಶಕ್ತಿ. ಇದು ಸುಮಾರು 80ನೇ ಇಸ್ವಿಯವರೆಗಿನ ಈ ಕಥಾನಕ ಬರುತ್ತೆ. ಒಂದು ಆದರ್ಶವನ್ನು ಹೇಗೆ ಮಾಡಬೇಕು ಮತ್ತು ಅವಳು ಅಲ್ಲಿ ಬರುವ ಇವಳಿದ್ದಾಳಲ್ಲ, ಯಾರು, ಸನ್ಯಾಸಿನಿ ಆಗ್ತಾ ರೀತಿಯಲ್ಲಿ ಜೀವನ ಮಾಡ್ತಾಳಲ್ಲ ಅವಳು, ವಿಮಲ ದೇವಿ ಅಲ್ಲ, ಹೌದು ವಿಮಲ ದೇವಿ. ಅವಳ ಇದರಲ್ಲಿ ಏನು ಅಂತ ಅಂದರೆ ಅವಳು ವಿಮಲ, ಅವಳು ಅಲ್ಲಿ ಏನು ಕಲ್ಮಶ ಇಲ್ಲದೇ ಇರುವಂಥದ್ದು. ಆದರೂ ಒಂದು ಸಂಸ್ಥೆ ಆದ ಕೂಡಲೇ ಅದರಲ್ಲಿ ಉಂಟಾಗುವಂಥ ಪ್ರವೇಶ ಮಾಡುವಂಥ ಕಲ್ಮಶಗಳು ಮತ್ತು ಅದರಲ್ಲಿರುವಂಥ ಸಮಸ್ಯೆಗಳು, ಅದು ಒಳಗೊಳ್ಳುವಂತಹ ಆದರ್ಶಕ್ಕೆ ಯಾವ ಆದರ್ಶದಿಂದ ಆ ಸಂಸ್ಥೆಯು ಕಟ್ಟಲ್ಪಟ್ಟಿತೋ ಅದರಿಂದ ವಿಮುಖವಾಗುವ ಘಟನೆಗಳನ್ನು ಅದು ಗುರುತಿಸ್ತದೆ. ನಾನು ಯಾಕೆ ಅಟ್ರಾಸಿಟಿ ಒಂದು ಮುಂದುವರೆದ ಭಾಗ ಅಂತ ಹೇಳ್ತೇನೆ ಅಂದರೆ, ಈ ಸಾಂಸ್ಥಿಕವಾಗಿ ಕಲ್ಮಶಗೊಳ್ಳುವಂತಹ ಆದರ್ಶದಿಂದ ಕಟ್ಟಿದಂತಹ ಒಂದು ಸಂಸ್ಥಾ ಗುಣವನ್ನು ಇನ್ಯಾವುದೋ ಒಂದು ಸಂಸ್ಥೆ ಪ್ರವೇಶಿಸಿದಾಗ ಅದರಲ್ಲಿ ಒಳಗೆ ಉಂಟಾಗುವಂಥ ಸಮಸ್ಯೆಗಳೇನು ಅಂತ ಹೇಳೋದನ್ನು ಒಳ ವಿಮರ್ಶಕನಾಗಿ ಈ ಡೆಮೋಕ್ರಸಿ ಈ ಅಟ್ರಾಸಿಟಿ ಕಾದಂಬರಿ ಅದನ್ನು ಕಟ್ಟಿಕೊಡುತ್ತೆ. ಇದು ಬಹಳ ಮುಖ್ಯವಾದಂಥ ಒಂದು, ಅದಕ್ಕಿರುವಂಥ ಕ್ರಿಟಿಕಲ್ ಇನ್ಸೈಡರ್ ಕಥೆಯೇ ಬಹಳ ಮುಖ್ಯವಾದಂಥ ಒಂದು ಕತೆ ಅಂತ ನನಗನ್ಸುತ್ತೆ. ಇದು ಸಮಾಜವನ್ನು ಗ್ರಹಿಸುವ ಒಂದು ದೃಷ್ಟಿಕೋನ ಇರುತ್ತೆ. ಈಗ ಸಹಜವಾಗಿ ಇದಕ್ಕೆ ನಮಗೆ ನೆನಪು ಬರ್ತಾ ಇರುವಂಥದ್ದು ನಮಗೆ ದೇವನೂರು ಮಹಾದೇವ ಅವರ ಕತೆಗಳು ಬಹಳ ಕಡೆ ನೆನಪು ಬರ್ತವೆ. ಅಲ್ಲಿಗೂ ಇಲ್ಲಿಗಿರುವಂಥ ವ್ಯತ್ಯಾಸವನ್ನು ನಾವು ಗಮನಿಸುವುದು ಕೂಡ ಅನಿವಾರ್ಯ ಆಗುತ್ತೆ. ವಿಮರ್ಶೆಯ ಒಂದು ಮುಖ್ಯ ಲಕ್ಷಣ ಏನು ಅಂದರೆ, ವಿಮರ್ಶೆ ಯಾವುದನ್ನು ಐಸೋಲೇಷನ್ನಲ್ಲಿ ನೋಡೋದಿಲ್ಲ, ಪ್ರತ್ಯೇಕಗೊಳಿಸಿ ಅದಕ್ಕೆ ಇತರರ ಜೊತೆ ಸಂಬಂಧ ಇಲ್ಲ, ಇದು ಮಾತ್ರ ಇಷ್ಟು ಅಂತ ವಿಮರ್ಶೆ ನೋಡುವ ಕ್ರಮವೇ ಇಲ್ಲ. ವಿಮರ್ಶೆ ಆ ಭಾಷೆಯಲ್ಲಿ ಹಿಂದೆ ಬಂದದ್ದು, ಭಾಷೆಯಲ್ಲಿ ಈಗ ಬರ್ತಾ ಇರುವಂಥದ್ದು, ಆ ಭಾಷೆಯ ಮಾಸ್ಟರ್ಸ್ ಏನು ಮಾಡಿದ್ದಾರೆ ಮತ್ತು ಅಂಥ ವಸ್ತುವನ್ನು ಇತರ ಭಾಷೆಯ ಇತರ ಕಾದಂಬರಿಗಳು ಇತರ ಬರಹಗಾರರು ಹೇಗೆ ನೋಡಿದ್ದಾರೆ, ಇದನ್ನು ನೋಡಿ ಅದನ್ನು ಓದುಗರಿಗೆ ತಿಳಿಸುವುದೇ ವಿಮರ್ಶೆಯ ಒಂದು ಮೂಲ ಲಕ್ಷಣ, ಮತ್ತೊಂದು ವಿಶ್ಲೇಷಣೆ. ಆದ್ದರಿಂದ ಒಂದು ಕೃತಿಯನ್ನು ಓದಿದಾಗ ಇತರ ಕೃತಿಗಳು ಅದೇ ಭಾಷೆಯಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡಿದಂತಹ ಇತರ ಕೃತಿಗಳು ನೆನಪಿಗೆ ಬರುವುದು ಬಹಳ ಸಹಜವಾದಂತಹ ಒಂದು ಅಂಶ. ಈ ಕ್ರಿಟಿಕಲ್ ಇನ್ಸೈಡರ್ ಅಂತ ಹೇಳುವಂಥ ಪರಿಸ್ಥಿತಿ ಇದೆಯಲ್ಲ, ಒಬ್ಬ ಒಳಗಿನ ವಿಮರ್ಶಕನಾಗಿ ದಲಿತ ಮತ್ತು ಶೋಷಿತ ವರ್ಗದ ಸಮಿತಿಗಳನ್ನು, ಅವರ ಹೋರಾಟಗಳನ್ನು ಪರೀಕ್ಷಾ ದೃಷ್ಟಿಯಿಂದ ಗಮನಿಸುವಂಥದ್ದು ಕೂಡ ಅದರ ಬೆಳವಣಿಗೆಗೆ ಬಹಳ ಅಗತ್ಯವಾದಂಥ ಒಂದು ಅಂಶ ಅಂತ ಕಾಣುತ್ತೆ. ಈಗ ಗುರುಪ್ರಸಾದ್ಗೆ ಏನಾಗಿದೆ ಅಂದರೆ, ಒಂದು ಸಂಘಟನೆಯ ಒಳಗೆ ಯಾಕೆ ಕೆಲವು ದೌರ್ಬಲ್ಯಗಳು ಪ್ರವೇಶ ಪಡೀತವೆ, ಇದು ಅವರನ್ನು ಕಾಡಿದ ವಿಷಯ. ಆದರೆ ಅದಕ್ಕೆ ಪರಿಹಾರವನ್ನು ಗುರುತಿಸಬೇಕಾದ ಕ್ರಮ ಏನು ಅಂತ ಹೇಳೋದ್ರಲ್ಲಿ ಅವರು ಮತ್ತು ತುಂಬಾಡಿ ರಾಮಯ್ಯನವರಿಗೆ ಬೇರೆ ರೀತಿಯ ದೃಷ್ಟಿಕೋನಗಳಿರ್ಬೋದು. ಇದಕ್ಕೆ ಮುಖ್ಯವಾದಂಥ ಕಾರಣ ಏನು ಅಂತ ಹೇಳಿದ್ರೆ, ತುಂಬಾಡಿ ರಾಮಯ್ಯನವರು ನೋಡಿದಂತಹ ಜೀವನದ ವೈವಿಧ್ಯವನ್ನು ಕಂಟಲಗೆರೆಯವರು ನೋಡಿದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನೋಡಿರ್ಬೋದು. ಆದರೆ ಅದು ನೋಡುವ, ವೈಯಕ್ತಿಕವಾಗಿ ನೋಡುವಂಥದ್ದು ಮಾತ್ರ ಒಬ್ಬ ಬರಹಗಾರನ ಶಕ್ತಿ ಅಲ್ಲ. ಅವನ ಕಲ್ಪನೆಯಲ್ಲಿ ತನ್ನ ಇಮ್ಯಾಜಿನೇಷನ್ನಲ್ಲಿ ಏನು ಗ್ರಹಿಸ್ತಾನೆ ಅದು ನಮಗೆ ಮುಖ್ಯವಾದಂಥ ಒಂದು ಅಂಶ. ಅದರಲ್ಲಿ ಅವರು ಗ್ರಹಿಸಿದ್ರಲ್ಲಿ ಕೆಲವು ಕಡೆ ಕೆಲವು ಸಮಸ್ಯೆಗಳು ಬರ್ಬೋದು, ಅದನ್ನು ನಾನು ಕೊನೆಗೆ ಹೇಳ್ತೇನೆ. ಮುಖ್ಯವಾಗಿ ಒಂದು ಘಟನೆಯನ್ನು ಹೇಳಬೇಕು. ಏನು ಅಂದರೆ, ಈ ಕುಸುಮ ಬಾಲೆಯಲ್ಲಿ ಆ ಚೆನ್ನ ಸೀರಿ ಹೋದಾಗ ಒಂದು ಮೆರವಣಿಗೆ ಹೋಗುತ್ತೆ ನೋಡಿ. ಆ ಮೆರವಣಿಗೆಯಲ್ಲಿ ಅನೇಕ ಆ ನಾಯಕರಿಗೂ ಅದನ್ನು ಅವರ ಹಿಂಬಾಲಕರಿಗೂ ನಡುವೆ ಇರುವ ಗ್ಯಾಪ್ ಅಂತ ಏನು ಹೇಳ್ತೇವೆ ನಾವು, ಆ ಗ್ಯಾಪ್ ಕಾಣುತ್ತೆ. ಗಾರಸಿದ್ದೆಮಾವ ಒಂದು ಕಾಯಿ ಹೊಡಿತಾನೆ, ಅಲ್ಲಿ ನಿಜವಾಗಿ ಸಿಟ್ಟು ಬರಬೇಕು ಅಥವಾ ಆಕ್ರೋಶ ಬರಬೇಕು, ಅದರ ಬದಲು ಅಲ್ಲಿ ಏನೇನೋ ನಡೀತಾ ಇರುತ್ತೆ. ಆ ಕೆಂಪಿ ಅಂತ ಬಂದರೆ ಕೆಲವರ ಮನಸ್ಸಿನ ಏಕಾಗ್ರತೆ ಹೊರಟೋಗುತ್ತೆ ಅದರಲ್ಲಿ. ಅಂಥ ಬ್ಯೂಟಿಫುಲ್ ಆದಂಥ ಒಂದು ಮೆರವಣಿಗೆಯ ಸ್ಥಿತಿ ಇದೆ. ಆದರೆ ಆ ಮೆರವಣಿಗೆಯನ್ನು ದೇವನೂರು ಮಹಾದೇವ ಆವಾಗ ಕಲ್ಪಿಸಿಕೊಂಡ ವಾಸ್ತವದ ನೆಲೆಯಲ್ಲಿ ಒಬ್ಬ ತರುಣನಾದಂಥ ಒಬ್ಬ ಲೇಖಕನಿಗೆ, ಅಂದರೆ ನಾನು ಹೇಳ್ತಾ ಇರೋದು ವಯಸ್ಸಿನ ದೃಷ್ಟಿಯಿಂದಲೂ ನೋಡ್ತಾ ಇದ್ದರೆ, ಇಲ್ಲಿ ಸ್ವಲ್ಪ ಸಿಟ್ಟು ಮತ್ತು ಒಂದು ಸ್ವಲ್ಪ ಹೀಗಾಗಬಾರದು ಅಂತ ಹೇಳುವ, ಸರಿಯಾಗಬೇಕು ಅಂತ ಹೇಳುವ ಅಭೀಪ್ಸೆ ಹೆಚ್ಚು ಡಾಮಿನೇಟ್ ಮಾಡಿದೆ. ಆದರೆ ಅದು ಇವತ್ತಿನ ಕಾಲದಲ್ಲಿ ಈ ರೀತಿಯ ಸಾಮಾಜಿಕ ಸಮಸ್ಯೆಗಳನ್ನು ಹೇಳುವಂಥದ್ದು ಮತ್ತು ಸಂಘಟನಾತ್ಮಕವಾಗಿ ಸಮಾಜದ ಜೊತೆ ಒಂದು ಸಂಘಟನಾತ್ಮಕವಾಗಿ ಒಂದು ವ್ಯವಸ್ಥೆಯ ಜೊತೆ ಹೋರಾಟ ಮಾಡುವಂಥವರು ಅಲ್ಲಿ ಅದನ್ನು ಹೇಳಬೇಕಾದಂಥ ಶಕ್ತಿ ಇರುವಂಥದ್ದು ಒಬ್ಬ ಆ ಕಮ್ಯುನಿಟಿಯ ಒಳಗೆ, ಅಂದರೆ ಆ ಸಮುದಾಯದ ಒಳಗಿನಿಂದ ಬರುವಂಥ ಒಬ್ಬ ಲೇಖಕನಿಗೆ ಅದನ್ನು ಅವರು ಸಮರ್ಥವಾಗಿ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಅಲ್ಲಿ ಒಂದು ನೀರವತೆ ಆಗಲಿ ಅಥವಾ ಒಂದು ರುಚಿ ಇಲ್ಲದೆ ಇರ್ಬೋದು ಆ ಸಭೆಯಲ್ಲಿ, ಇಲ್ಲಿಯೂ ಕೂಡ ಹಾಗೆ ಇರುವಂಥ ಸಮಸ್ಯೆ ಬಂದಿದೆ. ಈಗ ಆ ಅಟ್ರಾಸಿಟಿ ಕಾದಂಬರಿ ಒಂದು ಆಶಯವನ್ನು ಗುರುತಿಸುತ್ತೆ. ಏನು ಅಂದರೆ, ಕಾನೂನು ಮಾಡಿದ್ದಕ್ಕೆ ಒಂದು ಆಶಯ ಇದೆ. ಆ ಕಾನೂನು ಮಾಡಿರುವಂಥ ಸಂದರ್ಭದಲ್ಲಿ ಇರುವಂತಹ ಆಶಯಗಳು ಹಲವು ರೀತಿಯಲ್ಲಿ ಅದನ್ನು ಒಳಗೊಳ್ಳುತ್ತೆ. ಈಗ ಈ ಶೆಡ್ಯೂಲ್ ಕಾಸ್ಟ್ ಆ್ಯಂಡ್ ಟ್ರೈಬಿನ ಅಟ್ರಾಸಿಟಿ ಆ್ಯಕ್ಟ್ ಇದೆಯಲ್ಲ, ಅಗೇನ್ಸ್ಟ್ ಅಟ್ರಾಸಿಟಿ ಆ್ಯಕ್ಟ್, ಅದು ಎಷ್ಟೋ ಒಂದು ರೀತಿಯಲ್ಲಿ ಅದು ಜನಕ್ಕೆ ಅದು ತಲುಪಬೇಕು ಅಂತೇಳುವ ಆಶಯವನ್ನು ಹೊಂದಿದೆ. ಈಗ ಪೊಲೀಸರು ಇಂತಿಷ್ಟು ಗಂಟೆಯೊಳಗೆ ಇಂಥ ಮಟ್ಟದ ಅಧಿಕಾರಿ ಈ ರೀತಿ ಅದಕ್ಕೆ ಆ್ಯಕ್ಷನ್ ತಗೊಳ್ಬೇಕು ಇಂಥವು ಇದೆ. ಆದರೆ ನಾವು ಇವತ್ತು ನೋಡ್ತಾ ಇರುವುದೇನು ಅಂದರೆ, ಅದರಲ್ಲಿ ಎಷ್ಟು ಸುಳ್ಳುಗಳು ಒಳಗೆ ಹೋಗಿದ್ದಾವೆ ಮತ್ತು ಎಷ್ಟು ಸತ್ಯದ ಶೋಧನೆಯಲ್ಲಿ ನಡೀತದೆ ಅಂತ ಹೇಳುವುದರ ಬಗ್ಗೆ ಒಂದು ಗೊಂದಲ ಉಂಟಾಗುವಂಥ ವಾತಾವರಣವನ್ನು ಇವತ್ತು ಸಮಾಜ ಸೃಷ್ಟಿಸ್ತಾ ಇದೆ, ಸಮಾಜವು ಸೃಷ್ಟಿಸಿದೆ. ಉದಾಹರಣೆಗೆ ಹೇಳೋದಾದರೆ, ಇತ್ತೀಚೆಗೆ ಹೈಕೋರ್ಟು, ನಮ್ಮ ಹೈಕೋರ್ಟು ಒಂದು ಅಟ್ರಾಸಿಟಿ ಮೇಲೆ ಮಾಡಿದಂಥ ಕಂಪ್ಲೇಂಟಿಗೆ FIR ಆಗಬಾರ್ದು ಅಂತ ಒಂದು ಸ್ಟೇ ಕೊಟ್ಟಿತ್ತು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಆ ಡೈರೆಕ್ಟರು ಉಳಿದವರ ಮೇಲೆ ಮಾಡಿದಂಥದ್ದು. ಆ ವರದಿಯನ್ನು ನನಗೆ ಓದಿದಾಗ ಮೊದಲು ನೆನಪಾದ್ದೇ ಈ ಅಟ್ರಾಸಿಟಿ ಕಾದಂಬರಿ ನನಗೆ. ಇದರಲ್ಲಿ ನಮಗೆ ಹೊರಗೆ ಇದ್ದು ನೋಡುವವರಿಗೆ ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳುವಂಥದ್ದು ಗೊತ್ತಾಗೋದಿಲ್ಲ. ಈಗ ಹೈಕೋರ್ಟ್ ಒಂದು ಸ್ಟೇ ಕೊಟ್ಟರೆ ಒಂದು ಸಿಸ್ಟಮ್ನಲ್ಲಿ ಯಾವ ಕಾನೂನನ್ನು ಮಾಡಿದ ಅದೇ ಸಿಸ್ಟಮ್ ಒಂದು ಸ್ಟೇ ಕೊಟ್ಟಾಗ ಸಮಸ್ಯೆ ಉಂಟಾಗತ್ತೆ ಅಲ್ಲಿ. ಆದ್ದರಿಂದ ಗುರುಪ್ರಸಾದ್ ಅಂತವ್ರು ಹೇಳೋದೇನು ಅಂತ ಹೇಳಿದ್ರೆ, ಸಮಸ್ಯೆ ಉಂಟಾಗದ ಹಾಗೆ ನಿಜಕ್ಕೂ ಜನಕ್ಕೆ ಆಗಬೇಕಾದ ಹಾಗೆ, ಜನಕ್ಕೆ ಈ ಕಾನೂನಿನ ಸದಾಶಯವನ್ನು ತಲುಪಿಸುವ ಹಾಗೆ ಈ ಒಂದು ಹೋರಾಟವನ್ನು ಮಾಡಬೇಕು ಮತ್ತು ನಾವು ಅದನ್ನು ಪುನರ್ ಸಂಘಟಿಸಬೇಕು ಅಂತ. ಅಲ್ಲಿ ಹಲವು ರೀತಿಯ ಸಮಸ್ಯೆಗಳನ್ನು ಅವರು ಕಾಣ್ತಾರೆ. ನಾನು ಕಥೆಯ ವಿವರಕ್ಕೆ ಹೋಗೋದಿಲ್ಲ. ಅದು ಬೆರ್ಕೆಪುರದಂಥ ಒಂದು ಊರಿನಲ್ಲಿ ಒಬ್ಬ ತಹಶೀಲ್ದಾರ್ ಅಂತ ಹೇಳುವನನ್ನು ನಾವು ಸಾಂಕೇತಿಕವಾಗಿ ಒಂದು ಪವರ್ ಸೆಂಟರ್ ಅಂತಿದ್ರೆ ಅವನನ್ನು ಬಗ್ಗಿಸಿಕೊಳ್ಳಿಕ್ಕೆ ಒಂದು ಎರಡು ಜನ ಮುಖಂಡರು ಅಥವಾ ಒಬ್ಬ ಮುಖಂಡ ಒಂದು ಸಂಘಟನೆಯನ್ನು ಸ್ವಲ್ಪ ದುರುಪಯೋಗಪಡಿಸಿಕೊಂಡು ಅಲ್ಲಿ ತನ್ನ ಬಲಪ್ರಯೋಗವನ್ನು ಮಾಡಿದಂಥ ಅಂಶ ಬರುತ್ತೆ. ಆದರೆ ಅದಕ್ಕೆ ಎದುರಾಗಿ ನವೀನ್ ಅಂತ ಹೇಳುವಂಥ ಒಂದು ಪಾತ್ರ ಇದೆ ಅದರಲ್ಲಿ. ಆತ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಓದಿದವ, ಪೊಲಿಟಿಕಲ್ ಸೈನ್ಸ್ ಇತ್ಯಾದಿಯನ್ನು ಕಲಿತವನು, ಒಂದು ಆದರ್ಶದಲ್ಲಿ ಬಂದವನು, ಜನರನ್ನು ಸಂಘಟನೆ ಮಾಡುವ ತನ್ನ ಶಕ್ತಿಯನ್ನು ವಿದ್ಯಾರ್ಥಿಗಳನ್ನು ಒಗ್ಗೂಡಿಸುವುದರ ಮೂಲಕ ಅವನು ತೋರಿಸಿಕೊಳ್ತಾರೆ. ಆದರೆ ನಿಜಕ್ಕೂ ಪುನಃ ಎರಡನೇ ಸಲ ಸಮಸ್ಯೆಗೆ ಒಳಗಾದಂತಹ ರತ್ನ ಅಂತ ಹೇಳುವಂಥ ಪಾತ್ರಕ್ಕೆ ಸಹಾಯ ಮಾಡಲಿಕ್ಕೆ ಅವನಿಗೆ ಸಾಧ್ಯ ಆಗೋದಿಲ್ಲ. ಅದು ಅಲ್ಲಿ ಬರುವಂಥ ಸಮಸ್ಯೆ. ಅಂದರೆ ಒಬ್ಬ ಲೇಖಕ ಮತ್ತೆ ಪುನಃ ಹನೀಫ್ ಅವರು ಎತ್ತಿದಂಥ ಪ್ರಶ್ನೆಯನ್ನು ನೋಡಿದ್ರೆ, ಒಬ್ಬ ಲೇಖಕ ತನ್ನ ಆಶಯವನ್ನು, ತನ್ನ ಆದರ್ಶವನ್ನು ಹೇಗೆ ಕಾಣಿಸಬೇಕು ಅಂತ ಹೇಳುವಂಥದ್ದು ಕೂಡ ಒಂದು ಕೃತಿಯಲ್ಲಿ ಒಬ್ಬ ಓದುಗನಾಗಿ ನನಗೆ ಮುಖ್ಯವಾಗತ್ತೆ ಅಂತ ಅನಿಸುತ್ತೆ. ಈಗ ಉದಾಹರಣೆಗೆ ಮಾಯಾನಗರಿ ಅಂತದ್ದು ನಾನು ಮತ್ತೆ ಓದೋ ರಂಗದಿಂದ ಹೇಳ್ತಾ ಇದ್ದೇನೆ, ಅಂಥ ಒಂದು ಪಾತ್ರ, ಅಥವಾ ಜಾಲ್ಗಿರಿಯಲ್ಲಿ ಹಳ್ಳಿಯಲ್ಲಿ ಇದ್ದಂಥವರು ನಗರಕ್ಕೆ ಬರುವಾಗ ಉಂಟಾಗುವ ಸಮಸ್ಯೆಗಳನ್ನು ಅವರು ನೋಡುವ ಕ್ರಮ, ಈ ವಿವರಗಳು, ಈ ಸೂಕ್ಷ್ಮಗಳಿದ್ದಾವಲ್ಲ. ಇಲ್ಲಿ ಈಗ ಆ ಸುರುವಿನ ಮಗಳು ಹೋಗಿ ಅವಳು ಬೆಂಗಳೂರಿನಲ್ಲಿ ಗಾರ್ಮೆಂಟ್ ಕಾರ್ಖಾನೆಯಲ್ಲಿ ಕೆಲಸ ಮಾಡಿ ಕೊನೆಗೆ ಅವಳಿಗೆ ಮೋಸ ಆಗಿ ಅವಳು ಆತ್ಮಹತ್ಯೆ ಮಾಡಿಕೊಳ್ತಾಳೆ. ಆ ಪಾತ್ರ ಸಂಪೂರ್ಣ ಸಮಗ್ರವಾಗಿ ಒಂದು ದೊಡ್ಡ ಪಾತ್ರವಾಗಿ ಬೆಳೆಯುವಂಥ ಒಂದು ಪಾತ್ರ ಅದು. ಆ ಮಾಯಾನಗರಿಯನ್ನು, ನಗರ ಮತ್ತು ಹಳ್ಳಿಯ ಸಮಸ್ಯೆಯನ್ನು, ಈ ಅಟ್ರಾಸಿಟಿ ಆ್ಯಕ್ಟಿಗೆ ಹಳ್ಳಿ ಮತ್ತು ನಗರಗಳಲ್ಲಿ ಒಂದೇ ರೀತಿಯ ರೆಸ್ಪಾನ್ಸ್ ಇದೆಯೋ ಬೇರೆಯೋ, ಇದನ್ನೆಲ್ಲ ಪ್ರಶ್ನಿಸಲಿಕ್ಕೆ.
ಇದನ್ನೊಬ್ಬ ಲೇಖಕ, ಸೃಜನಶೀಲ ಲೇಖಕ ತನ್ನ ಮೈ ಮೇಲೆ ಎಳೆದು ಹಾಕ್ಕೊಳ್ಬೇಕಾಗತ್ತೆ. ಆದರೆ ಇದು ಅವರ ಮೊದಲ ಕಾದಂಬರಿ ಆಗಿರೋದ್ರಿಂದ ನನಗನ್ಸೋದೇನು ಅಂದರೆ ಅನೇಕ ಸಾಧ್ಯತೆಗಳನ್ನು ಇಟ್ಬಿಡ್ತಾರೆ. ಹೇಗೆ ಅಂದರೆ ನೋಡಿ, ಒಂದು ದೊಡ್ಡ ಬಲೆ ಆಗಬೇಕಾದ್ರೆ ಒಂದು ಜೇಡ ಏನು ಮಾಡುತ್ತೆ ಅಂದರೆ ಮೇಲೆ ಹೋಗಿ ಒಂದು ಕಡೆ ಒಂದು ನೂಲಿನ ತುದಿಯನ್ನು ಹಿಂಗೆ ಬಿಟ್ಟು ಬರ್ತಾರೆ. ಅದು ಬಿಟ್ಟ ಮೇಲೆ ಅದು ಅದರಷ್ಟಕ್ಕೆ ಗಾಳಿಗೆ ಹೋಗಿ ಒಂದು ಗೋಡೆಗೋ ಒಂದು ಮರದ ಗೆಲ್ಲಿಗೋ ಮುಟ್ಟಿ ಅಲ್ಲಿ ಒಂದು ಜಾಲ ಹೆಣೆದುಕೊಳ್ಳುತ್ತೆ. ಈಗ ಒಬ್ಬ ಲೇಖಕನಿಗೆ ಹಾಗೆ ಒಂದು ಬಲಿಷ್ಠವಾದಂಥ ಜಾಲವನ್ನು, ಒಂದು ನೂಲನ್ನು ಬಿಡುವ ಶಕ್ತಿ ಇದೆಯೋ ಇಲ್ವೋ ಅಂತ ಹೇಳೋದನ್ನು ಈ ಮೊದಲ ಕಾದಂಬರಿ ತೋರಿಸಿಕೊಡ್ತದೋ ಇಲ್ವೋ ಅಂತ ಕೇಳಿದರೆ, ಒಬ್ಬ ಓದುಗನಾಗಿ, ಒಬ್ಬ ವಿಮರ್ಶಕನಾಗಿ ನಾನು ಹೇಳ್ತಾ ಇರೋದು, ಈ ಗುರುಪ್ರಸಾದ್ ಅವರ ಈ ಕಾದಂಬರಿ ಖಂಡಿತವಾಗಿ ಬಲಿಷ್ಠವಾಗಿ ಒಂದು ನೇಯ್ಗೆಯ ಶಕ್ತಿಯನ್ನು ತನ್ನ ನೂಲಿನಲ್ಲಿ ತೋರಿಸಿಕೊಟ್ಟಿದೆ ಅಂತ ಕಾಣುತ್ತೆ. ಒಬ್ಬ ವಾದವನ್ನು ಕೆಲವು ಮಾಡ್ಬೋದು. ಈಗ ನೀವು ರತ್ನಾಳು ತಿರುಗಿ ಬರುವಂಗೆ ಮಾಡಬೇಕಾಗಿತ್ತು ಇವನ ಜೊತೆ, ಈ ಥರದೆಲ್ಲ ಕೆಲವು ಸ್ನೇಹಿತರು ಈ ಪುಸ್ತಕವನ್ನು ಓದ್ದವರು ನನ್ನ ಜೊತೆ ಚರ್ಚಿಸಿದವರಿದ್ದಾರೆ. ಆದರೂ ನನಗೆ ಇದು ಯಾಕೆ ಮುಖ್ಯವಾಗಿ ಕಾಣುತ್ತೆ ಅಂದರೆ, ಒಬ್ಬ ಓದುಗನಾಗಿ ಮತ್ತೊಬ್ಬ ವಿಮರ್ಶೆಯನ್ನು ಬರೆಯುವ ಒಬ್ಬ ಆಸಕ್ತನಾಗಿ ನನಗೆ ಕಾಣುವಂಥದ್ದೇನು ಅಂದರೆ, ಆಶಯವು ಇಲ್ಲಿ ಅಂತರ್ಗತವಾಗಿದೆ. ಅದು ಅಂದರೆ ನವೀನನಂಥ ಒಂದು ಪಾತ್ರದಲ್ಲಿ ಅದು ಸೂಚಿತವಾಗಿದೆ. ಅದನ್ನು ಇನ್ನೂ ಸಶಕ್ತವಾಗಿ ಕಡೆಯುವಂಥ, ಕೆತ್ತುವಂತಹ ಒಂದು ಅಂಶವು ಇನ್ನು ಬೆಳಿಬೇಕಾಗ್ಬೋದು. ಯಾಕಂದರೆ ಅವರು ಇಷ್ಟರವರೆಗೆ ಕತೆಗಳನ್ನೇ ಬರೀತಾ ಇದ್ದವರು, ಈಗ ಪ್ರಥಮವಾಗಿ ಕಾದಂಬರಿಯನ್ನು ಬರೆದಿದ್ದಾರೆ. ಇಲ್ಲಿ ಸಮರ್ಥವಾಗಿ ಇಂಥ ಚಿತ್ರಣವನ್ನು ಮಾಡುವಂತಹ ಸಾಧ್ಯತೆಗಳನ್ನು ಅವರು ಬಹಳ ಬಲಿಷ್ಠವಾಗಿ ಇದರಲ್ಲಿ ತೋರಿಸಿಕೊಟ್ಟಿದ್ದಾರೆ ಅಂತ ನನಗೆ ಅನಿಸುತ್ತೆ. ನಾನು ಮತ್ತು ಮೇಡಮ್ ಅವರು ಈ ಎರಡೂ ಕೃತಿಗಳನ್ನು ಒಟ್ಟಿಗೆ ಇಟ್ಟು ಚರ್ಚೆ ಮಾಡಿದಾಗ ಒಂದು ಪ್ರಶ್ನೆ ಬಂತು. ಒಂದು ಕೃತಿಯಲ್ಲಿ ಅಥವಾ ಒಂದು ಪ್ರಶಸ್ತಿ ಕೊಡುವ ಕೃತಿಯಲ್ಲಿ ಕೆಲವು ಗುಣದೋಷಗಳನ್ನು ನಾವು ಚರ್ಚಿಸಬಹುದು ಅಂತ. ಗುಣವನ್ನು ಚರ್ಚಿಸುವುದಕ್ಕೆ ಯಾರೂ ಆಕ್ಷೇಪ ಮಾಡೋದಿಲ್ಲ. ಆವಾಗ ನಾನು ಹೇಳಿದೆ, ಒಂದು ಗುಣದೋಷಗಳಿಲ್ಲದಂಥ ಒಂದು ಕೃತಿಯೇ ಇಲ್ಲ. ಅದು ಆ ರೀತಿಯ ಒಂದು ಕೃತಿಯನ್ನು ನಾವು ಊಹಿಸೋಕ್ಕೆ ಸಾಧ್ಯ ಇಲ್ಲ. ಯಾವತ್ತೂ ಯಾರೋ ಮಾಡಿದರೂ ಒಂದು ಕೃತಿಯಲ್ಲಿ ಒಂದು ಪಾತ್ರದ ಬಗ್ಗೆ ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಸಾಧ್ಯ ಇರುತ್ತೆ. ಆದರೆ ಈ ವಿಚಾರ ಮತ್ತು ಅವರು ಚರ್ಚಿಸಿದ ವಿಚಾರ ಈ ಕಾಲದಲ್ಲಿ ಇವತ್ತಿಗಲ್ಲದೆ ಇನ್ನೂ ಮುಂದಕ್ಕೆ ಒಂದು ಹೊಸ ಹೊಳಹನ್ನು ಕೊಡಲಿಕ್ಕೆ, ಈ ಒಂದು ಯಾವ ಒಂದು ಚಳವಳಿಯನ್ನು ನಾವು ಕಳೆದ ಒಂದು 50 ವರ್ಷದಿಂದ ಕಟ್ಟಿಕೊಂಡು ಬಂದಿದ್ದೇವೆ, ಅದಕ್ಕೆ ಒಂದು ಹೊಸ ಸಾಧ್ಯತೆಯನ್ನು ಸೂಚಿಸಲಿಕ್ಕೆ, ಅಂದರೆ ಎ ನ್ಯೂ ಡೈಮೆನ್ಷನ್ನನ್ನು ತೋರಿಸಿಕೊಡ್ಲಿಕ್ಕೆ ಈ ಕೃತಿ ಶಕ್ತವಾಗಿದೆಯೋ ಎಂಬ ಪ್ರಶ್ನೆಯನ್ನು ಕೇಳಿದಾಗ ಅದು ಶಕ್ತವಾಗಿದೆ ಅಂತಲೇ ನನಗೆ ಅನಿಸುತ್ತೆ. ಆದ್ದರಿಂದ ಇವೆರಡು ಕೃತಿಗಳು ಒಂದು ಭಾರತದಲ್ಲಿ ಒಂದು ಅಸ್ಪೃಶ್ಯತೆಯ, ಒಂದು ಶೋಷಣೆಯ, ಒಂದು ನಿಮ್ನ ಹಂತದಲ್ಲಿದ್ದಂತಹ ಅನೇಕ ಜನಜೀವನದ ಅನೇಕ ವಿವರಗಳನ್ನು ಮತ್ತು ಅದು ಬೆಳೆಯುತ್ತಾ ಹೋದಂಥ ಬೆಳಿಬೇಕಾದಂಥ ಕಥನವನ್ನು ಒಬ್ಬರು ತೋರಿಸಿಕೊಟ್ರೆ, ಬೆಳೆದಾಗ ಉಂಟಾಗುವ ಸಮಸ್ಯೆಗಳೇನು ಅದರ ಬಗ್ಗೆಯೂ ನಾವು ಗಮನ ಹರಿಸಬೇಕು ಅಂತ ಹೇಳೋದನ್ನು ಈ ಕೃತಿ ತೋರಿಸಿಕೊಟ್ಟಿದೆ. ಒಬ್ಬ ದೊಡ್ಡ ರೈಟರ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವನಿಗೆ ಐರನಿ ಅಂತಿರುತ್ತೆ, ಒಂದು ವ್ಯಂಗ್ಯ ಅಂತ. ಆ ವ್ಯಂಗ್ಯವನ್ನು, ಆ ಐರನಿಯನ್ನು ಮ್ಯಾನೇಜ್ ಮಾಡುವ ಕ್ರಮ ಇದೆಯಲ್ಲ, ಅದನ್ನು ಬರವಣಿಗೆ, ಅದು ಬಹಳ ಸೃಜನಶೀಲವಾದಂಥ ಒಂದು ಶಕ್ತಿ. ಆ ಶಕ್ತಿಯನ್ನು ಪ್ರತಿಯೊಬ್ಬ ಲೇಖಕನು ಅವನ ಅನುಭವದ ಪರಿಪಕ್ವತೆಯಲ್ಲಿ, ಅವನ ಮಾಗುವಿಕೆಯಲ್ಲಿ, ಅವನು ಜೀವನ ಅಂದರೆ ಏನು, ಸಮಾಜ ಅಂದರೆ ಏನು ಮತ್ತು ಹೋರಾಟ ಅಂದರೆ ಏನು ಅಂತ ತಿಳಿತಾ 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 ಹೋದ ಹಾಗೆ ಅದನ್ನು ಬಳಸುವ ಶಕ್ತಿಯು ಬೇರೆ ಬೇರೆ ರೂಪವನ್ನು ಪಡ್ಕೊಳ್ಳುತ್ತೆ. ಆದರೆ ಅದನ್ನು ಗುರುತಿಸುವ ಶಕ್ತಿ ಒಬ್ಬ ಲೇಖಕನಲ್ಲಿ ಇದ್ದರೆ ಅದು ಬಹಳ ಮುಖ್ಯವಾದಂಥ ಒಂದು ಕೃತಿಯಾಗುತ್ತೆ. ಅಂಥ ಗುರುತಿಸುವಿಕೆಯನ್ನು ಈ ಕೃತಿ ಮಾಡಿದೆ ಅಂತ ಹೇಳುವುದನ್ನು ಸೂಚಿಸಿ, ಈ ಇಬ್ಬರು ಒಂದು ಕಾಲಖಂಡದ ನಿರಂತರವಾಗಿ ಇವತ್ತು ಭಾರತದಲ್ಲಿ ಹರಿತಾ ಇರುವಂತಹ ಕಾಲಖಂಡದ ಒಂದು ಸ್ಥಿತಿಯನ್ನು ಇದು ಹೇಳಿದೆ. ಮತ್ತು ಇದು ಯಾಕೆ ಹೇಳಬೇಕು ಅಂದರೆ, ಇವತ್ತು ನಮ್ಮನ್ನು ಆಡಳಿತ ಮಾಡ್ತಾ ಇರುವಂತಹ ಕೇಂದ್ರದಲ್ಲಿರ್ಬೋದು ಅಥವಾ ಅಖಂಡ ಭಾರತದಲ್ಲಿ ಇರುವಂತಹ ಪ್ರಶ್ನೆ ಯಾವುದು ಇಷ್ಟರವರೆಗೆ ತುಳಿತಕ್ಕೆ ಒಳಗಾದರೋ ಅವರಲ್ಲಿ ಕೂಡ ಒಂದು ಭ್ರಮೆಯನ್ನು ಹುಟ್ಟಿಸುವಂಥ ಒಂದು ವಾತಾವರಣವನ್ನು, ಅಂದರೆ ಒಂದು ಧರ್ಮದ ನೆಲೆಯಲ್ಲಿ ಅಥವಾ ಒಂದು ಸಂಸ್ಕೃತಿಯ ನೆಲೆಯಲ್ಲಿ, ಒಂದು ಪರಂಪರೆಯ ನೆಲೆಯಲ್ಲಿ ಅವರಲ್ಲಿ ಕೂಡ ಆ ಸಂಸ್ಕೃತಿ ಧರ್ಮ ಪರಂಪರೆಯಿಂದಲೇ ತುಳಿತಕ್ಕೊಳಗಾದವರನ್ನು ಕೂಡ ಭ್ರಮೆಯಲ್ಲಿ ನಂಬಿಸುವಂತಹ ಒಂದು ಸ್ಥಿತಿಯನ್ನು ಇವತ್ತು ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ ನಮ್ಮ ದೇಶದಲ್ಲಿ. ಆ ಸ್ಥಿತಿಯಲ್ಲಿ ಅದರ ಆ ಬಲೂನನ್ನು ಒಡೆದು ನಿಜವಾದ ವಾಸ್ತವವನ್ನು ನೋಡ್ರಯ್ಯ ಅಂತ ಹೇಳೋದಕ್ಕೆ ಆ ವಾಸ್ತವವನ್ನು ಮತ್ತು ಅದು ಬೆಳೆದು ಬಂದ ಕ್ರಮವನ್ನು ಎರಡರನ್ನು ಈ ಎರಡು ಕೃತಿಗಳು ತೋರಿಸಿಕೊಡ್ತವೆ ಅಂತ ಹೇಳಿ ಈ ಕೃತಿಯ ಬಹುಮಾನ ಪಡೆದಂಥ ಇವರಿಬ್ಬರನ್ನು ಇನ್ನೊಮ್ಮೆ ಅಭಿನಂದಿಸಿ ಇಲ್ಲಿ ನನ್ನನ್ನು ಕರೆದ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.